ಕಾಂಗ್ರೆಸ್ ಸರ್ಕಾರ ಬಾಬಾಬುಡನ್ ದರ್ಗಾ ವಿಷಯದಲ್ಲಿ ಸಂಪೂರ್ಣವಾಗಿ ಹಿಂದೂ ಸಂಘಿಗಳ ಅಜೆಂಡಾ ಜೊತೆ ಕೈಜೋಡಿಸಿ ನಾಡಿನ ಸೌಹಾರ್ದ ಪರಂಪರೆಗೆ ದ್ರೋಹ ಬಗೆದಿದೆ ಎಂದು ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ಕಾರ್ಯದರ್ಶಿ ಗೌಸ್ ಮೊಹಿದ್ದೀನ್ ಹೇಳಿದರು.
ಗುರು ದತ್ತಾತ್ರೇಯ ಬಾಬಾ ಬುಡಾನ್ ಸ್ವಾಮಿ ದರ್ಗಾದ ವಿವಾದ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಶುರುವಾಯಿತು. ಯಾಕೆ ಶುರುವಾಯಿತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ವಕ್ಫ್ ಬೋರ್ಡಿಗೆ ಅದನ್ನು ವಹಿಸ್ಕೊಟ್ರು. ವಕ್ಫ್ ಬೋರ್ಡಿಗೆ ಏನದನ್ನು ವಹಿಸ್ಕೊಟ್ಟಂಥ ಸಂದರ್ಭದಲ್ಲಿ ಕೆಲ ಹಿಂದೂ ಪರ ಸಂಘಟನೆಗಳು ಅದನ್ನು ವಿರೋಧ ಮಾಡಿದ್ದು. ಅನಂತರ ಏನಾಯ್ತಪ್ಪ ಅಂದರೆ, ಮತ್ತೆ ವಕ್ಫಿಂದ ಶಾಖಾದ್ರಿಯವರಿಗೆ ಮತ್ತೆ ವರ್ಗಾವಣೆ ಆಯಿತು. ಆಮೇಲೆ ಕೊನೆಗೆ ಅದು ಧಾರ್ಮಿಕ ದತ್ತಿ ಇಲಾಖೆಗೆ ಕೂಡ ತಗೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಅಲ್ಲಿ ಒಂದು ಹೊಸ ವಿವಾದವನ್ನು ಕೆಲವು ಸಂಘಟನೆಗಳು ಶುರು ಮಾಡಿತು. ಹಾಗೆಯೇ ನ್ಯಾಯಾಲಯದಲ್ಲೂ ಕೂಡ ಪ್ರಶ್ನೆ ಮಾಡಿತು. ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕರ್ನಾಟಕ ವಿಮೋಚನಾ ರಂಗ ಅನ್ನುವ ಒಂದು ಸಂಘಟನೆಯ ಮೂಲಕ ಅಲ್ಲಿ ಯಾವುದೇ ರೀತಿಯ ಹೊಸ ಆಚರಣೆಗೆ ಅವಕಾಶ ಕೊಡಬಾರ್ದು ಮತ್ತು ಅಲ್ಲಿ ಎಲ್ಲ ಧರ್ಮದವರಿಗೂ ಕೂಡ ರಾತ್ರಿ ಹಗಲು ಹೋಗಿ ಬರಲಿಕ್ಕೆ ಎಲ್ಲ ವಿಧವಾದಂತಹ ಒಂದು ಇದನ್ನು ಅನುಕೂಲ ಮಾಡಿಕೊಡಬೇಕು ಮತ್ತು ಯಾವುದೇ ರೀತಿಯ ಹೊಸ ಆಚರಣೆಗೆ ಅವಕಾಶಗಳಿರಬಾರದು ಅನ್ನೋದನ್ನು ಕೂಡ ಇತ್ತು. ಆನಂತರ ಎರಡು ಸಾವಿರದ ಎಂಟರವರೆಗೂ ಕೂಡ ನಿರಂತರವಾಗಿ ಬೇರೆ ಬೇರೆ ರೀತಿಯ ಭಾಳಷ್ಟು ಜನ ಹಿಂದೆ ಇದ್ದಂಥ ಪತ್ರಕರ್ತರು ಇದ್ದೀರಿ, ತಾವು ಕೂಡ ಇದ್ದೀರಿ, ಇಲ್ಲಿ ಮುಂದೆ ಕೂತಿದ್ದೀರಲ್ಲ ನೀವು ಕೂಡ. ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೂ ಕೂಡ ಜನ ಹೋರಾಟವನ್ನು ಮಾಡ್ಕೊಂಡು ಬಂತು. ಎರಡು ಸಾವಿರದ ಏಳರಲ್ಲಿ ಏನಾಯ್ತಪ್ಪ ಅಂದರೆ, ಉಚ್ಚ ನ್ಯಾಯಾಲಯ ಅಲ್ಲಿ ಅರ್ಚಕರ ನೇಮಕ ಮಾಡ್ಬೋದು ಅನ್ನುವಂಥ ಒಂದು ಆದೇಶವನ್ನು ಮಾಡಿತು. ಆ ಆದೇಶದ ವಿರುದ್ಧ ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂಡ ಒಂದು ದಾವವನ್ನು ಹೂಡಿತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಬಿಜೆಪಿಯ ಹಿಂದುತ್ವ, ಕೋಮುವಾದದ ಅಟ್ಟಹಾಸವನ್ನ ತಡೆದು ಅನ್ಯಾಯಿಗಳಿಗೆ ಪರಿಹಾರ ಒದಗಿಸುತ್ತಾರೆ ಎಂಬುದಾಗಿತ್ತು. ಆದರೆ ಭರವಸೆಗಳನ್ನು ಹುಸಿಯಾಗಿಸುತ್ತಾ ಇದೀಗ ಬಾಬಾಬುಡನ್ ದರ್ಗಾ ವಿಷಯದಲ್ಲಿ ದ್ರೋಹ ಮಾಡಿದೆ ಎಂದು ಆರೋಪಿಸಿದರು.
ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅಪರ್ಣಾ ಭಟ್ ಅನ್ನುವ ಒಬ್ಬ ಬ್ರಾಹ್ಮಣ ವಕೀಲರು ತಡೆಯಾಜ್ಞೆಯನ್ನು ಎರಡು ಸಾವಿರದ ಎಂಟು ಡಿಸೆಂಬರ್ ಒಂದನೇ ತಾರೀಕಿಗೆ ನಮಗೆ ಅಲ್ಲಿ ಯಥಾವತ್ತು ಕಾಪಾಡಬೇಕು ಅನ್ನುವಂಥ ಒಂದು ಆದೇಶವನ್ನು ಕೊಟ್ಟರು. ಆನಂತರ ನಾವು ಯಾವುದೇ ರೀತಿಯ ಜನ ಹೋರಾಟವನ್ನು ಮಾಡಲಿಲ್ಲ, ಎಲ್ಲವೂ ಕೂಡ ಕಾನೂನು ರೀತಿ ಹೋರಾಟಗಳನ್ನ ಮಾಡ್ತಾ ಬಂತು. ಅದು ಎರಡು ಸಾವಿರದ ಹದಿನೇಳರವರೆಗೂ ಕೂಡ ಸರ್ವೋಚ್ಚ ನ್ಯಾಯಾಲಯದಲ್ಲಿತ್ತು. ಅಲ್ಲಿಂದ ಸರ್ಕಾರಕ್ಕೆ ನೀವು ಇದ್ರ ಬಗ್ಗೆ ಒಂದು ತೀರ್ಪನ್ನು ತಗೊಳ್ಬೇಕು, ನೀವು ಪಬ್ಲಿಕ್ ಹಿಯರಿಂಗ್ ಮಾಡಬೇಕು, ಜನರ ಅಭಿಪ್ರಾಯವನ್ನು ತಿಳಿಬೇಕು, ಹಾಗೆಯೇ ಎಲ್ಲ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಿ ಅಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಬೇಕು ಅಂತ ಮಾಡಿದರು. ಆ ಸಂದರ್ಭದಲ್ಲಿ ಅದರ ಹಿಂದೆ ಕಾಂಗ್ರೆಸ್ ಸರ್ಕಾರ ಕೂಡ ಒಂದು ಕಮಿಟಿಯನ್ನು ಮಾಡಿ ನಾಗಮೋಹನ್ ದಾಸ್ ಅವರ ಕಮಿಟಿಯ ಮೂಲಕ ಅದಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಅಲ್ಲಿ ಯಾವುದೇ ರೀತಿಯ ಹೊಸ ಆಚರಣೆಗೆ ಅವಕಾಶ ಇಲ್ಲ, ಪ್ರತಿಯೊಬ್ಬರಿಗೂ ಪೂಜೆ ಮಾಡಲಿಕ್ಕೆ ಹಿಂದೂ ಮುಸ್ಲಿಂ ಯಾವುದೇ ಧರ್ಮದವರಿಗೂ ಕೂಡ ಸಮಾನ ಅವಕಾಶವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿತ್ತು. ಅದನ್ನು ಪ್ರಶ್ನೆ ಮಾಡಿ ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದರು. ಆ ಕಾರಣಕ್ಕೆ ಅದು ತಡೆ ಆಯಿತು. ಆನಂತರ ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರ ಬಂದಾಗ ಅಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿತು. ಅದು ಸಮಾನ ಸಮಿತಿಯನ್ನು ರಚನೆ ಮಾಡಬೇಕು ಅಂತ ಇತ್ತು. ಎರಡು ಕೋಮಿನ ಸಮಾನವಾದಂತಹ ಅಲ್ಲಿ ನಾಲ್ಕು ಜನ, ಇಲ್ಲಿ ನಾಲ್ಕು ಜನ. ಆದರೆ ಅಲ್ಲಿ ಮುಸ್ಲಿಂ ಅನ್ನುವ ಹೆಸರಿರುವ ಒಬ್ಬ ಒಬ್ಬನ್ನ ತಗೊಂಡು ಇನ್ನು ಏಳು ಜನ ಬೇರೆ ಬೇರೆ ಅವ್ರನ್ನ ತಗೊಂಡು ಅಲ್ಲಿ ಸಮಿತಿ ಮಾಡಿದೆ. ಆ ನಂತರ ಸಿದ್ದರಾಮಯ್ಯನವರ ಸರ್ಕಾರ ಬರಬೇಕಾದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಲ್ಲ ಕೋಮು ಸೌಹಾರ್ದ ವೇದಿಕೆ ಇರ್ಬೋದು, ಬೇರೆ ಬೇರೆ ಇದರಲ್ಲಿ ಹೋರಾಟ ಮಾಡಿದಂತಹ ಎಲ್ಲ ಪ್ರಗತಿಪರ ಸಂಘಟನೆಗಳಿಗೂ ಕೂಡ ಒಂದು ನಂಬಿಕೆ ಇತ್ತು. ಯಾವುದೇ ರೀತಿಯಲ್ಲೂ ಕೂಡ ಜನವಿರೋಧಿಯಾದಂತಹ ಮತ್ತು ಸಂವಿಧಾನಬದ್ಧವಾದಂತಹ ತೀರ್ಪನ್ನು ಕೊಡುತ್ತೆ, ಜನವಿರೋಧಿ ನೀತಿಗೆ ಅವಕಾಶ ಕೊಡೋದಿಲ್ಲ ಸಿದ್ದರಾಮಯ್ಯನವರ ಸರ್ಕಾರ ಅಂತ. ನಂತರ ಸುಪ್ರೀಂ ಕೋರ್ಟ್ ಕೂಡ ಅವರಿಗೆ ಒಂದು ಆದೇಶವನ್ನು ಮಾಡಿತು, ಅದ್ರ ಬಗ್ಗೆ ನೀವು ತೀರ್ಮಾನವನ್ನು ತಗೊಳ್ಬೇಕು, ಕೂಡಲೇ ಅಲ್ಲಿ ಪಬ್ಲಿಕ್ ಹಿಯರಿಂಗ್ ಮಾಡಬೇಕು ಮತ್ತು ಎಲ್ಲ ದಾಖಲೆಗಳನ್ನು ನೀವು ಪರಿಶೀಲನೆ ಮಾಡಿ ಅಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ತೀರ್ಮಾನ ತಗೊಳ್ಬೇಕು. ಬಹುಶಃ ಕೊನೆಗೆ ಮೊನ್ನೆವರೆಗೂ ಕೂಡ ಅವ್ರು ಏನು ಹೇಳಿದರು ಅಂದರೆ, ಅಲ್ಲಿ ಹಿಂದಿನ ಏನು ಪೂಜೆ ಪುರಸ್ಕಾರಗಳು ನಡೀತಾ ಇತ್ತು ಅದಕ್ಕೆ ಮಾತ್ರ ನಾವು ಅವಕಾಶವನ್ನು ಕೊಡ್ತೇವೆ, ಯಾವುದೇ ರೀತಿಯ ಹೊಸ ಆಚರಣೆಗೆ ನಾವು ಅವಕಾಶ ಕೊಡೋದಿಲ್ಲ ಅನ್ನೋ ಭರವಸೆಯನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತಿತ್ತು. ಆದರೆ ಇವತ್ತು ಅವತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ವಕ್ಫ್ ಬೋರ್ಡಿಗೆ ಕೊಡುವ ಮೂಲಕ ಇದೊಂದು ವಿವಾದವನ್ನು ಹುಟ್ಟುಹಾಕಿತ್ತು, ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಒಂದು ಅದರ ವಿರುದ್ಧವಾದಂತಹ ಒಂದು ನಿಲುವನ್ನು ತಗೊಂಡು ಇವತ್ತು ಕಾಂಗ್ರೆಸ್ ಸರ್ಕಾರನೇ ಬಹುದೊಡ್ಡ ದ್ರೋಹ ಮಾಡಿದೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕಂದರೆ ಜನ ಅದ್ರ ಮೇಲೆ ನಂಬಿಕೆ ಇಟ್ಟಿದ್ರು.
ಸಂಘ ಪರಿವಾರದ B J P ಸರ್ಕಾರ ಒಂದು ಕಡೆ, ಅದು ಯಾವತ್ತಿದ್ರೂ ಕೂಡ ವಿವಾದಗಳನ್ನು ಉಂಟಾಗುತ್ತೆ.
Press meet press meet
ಆದರೆ ಕಾಂಗ್ರೆಸ್ ಸರ್ಕಾರ ಈ ವಿವಾದಕ್ಕೆ ಒಂದು ಸರಿಯಾದ ತೀರ್ಮಾನವನ್ನು ತಗೊಳ್ಳುತ್ತೆ.
ಒಂದು ಗಂಟೆ.
ಅದರಲ್ಲೂ ಕೂಡ ಸಿದ್ದರಾಮಯ್ಯನವರ ಸರ್ಕಾರ ಅನ್ನುವ ನಂಬಿಕೆ ಇಲ್ಲಿರ್ತಕ್ಕಂಥ ಬರೀ ಮುಸಲ್ಮಾನರಿಗಲ್ಲ, ಎಲ್ಲ ಈ ಹೋರಾಟದಲ್ಲಿ ಭಾಗಿಯಾಗಿ ಆಗಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗಿರ್ಬೋದು ಮತ್ತು ಎಲ್ಲ ಪ್ರಗತಿಪರರಿಗಿರ್ಬೋದು ಒಂದು ನಂಬಿಕೆ ಇತ್ತು.
ಹ್ಞೂ.
ಆದರೆ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ಎಲ್ಲ ನಂಬಿಕೆಗಳಿಗೂ ದ್ರೋಹ ಮಾಡಿದೆ ಅನ್ನೋದನ್ನು ಬಹಳ ನಾವು ಸ್ಪಷ್ಟವಾಗಿ ನೇರವಾಗಿ ಹೇಳಬೇಕಾಗುತ್ತೆ. ಇಲ್ಲ ಅಂದರೆ ಮೊನ್ನೆ ಮೊನ್ನೆನೂ ಕೂಡ ಯಾವುದೇ ರೀತಿಯ ಹೊಸ ಆಚರಣೆಗೆ ಅವಕಾಶ ಕೊಡೋದಿಲ್ಲ. ಇವತ್ತೆಲ್ಲ ದಾಖಲೆಗಳನ್ನು ಕೂಡ ಬದಿಗಿಟ್ಟು ಬರೇ ಸಂಘ ಪರಿವಾರದ ಭಾವನೆಗಳಿಗೆ ಸರಿಯಾದ ರೀತಿಯಲ್ಲಿ ಅವರು ಅವರಿಗೆ ಬೇಕಾದ ರೀತಿಯಲ್ಲಿ ಅವ್ರು ಮಾಡಿಕೊಟ್ಟಿದ್ದಾರೆ ಅನ್ನೋದು ಕೂಡ ಇದು ಬಹಳ ಸ್ಪಷ್ಟವಾಗಿ ನಮಗೆ ಅನ್ನಿಸ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಕೋಮು ಸೌಹಾರ್ದ ವೇದಿಕೆ ಸದಸ್ಯರಾದ ದಿವಾಕರ್, ಸಂದೀಪ್, ಪುಟ್ಟಸ್ವಾಮಿ, ರೀತು, ಅರುಣಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.